ಇಲ್ಲಿ ನಿಂತ್ಕೊಳ್ಳಿ ತಮ್ಮ, ಇಲ್ಲಿ ಬಂದು ಇಲ್ಲಿ ನಿಂತ್ಕೊಳ್ಳಿ ಕೆಳಗೆ.
ಹುಷಾರಕ್ಕ, ಅಕ್ಕ ಹುಷಾರು, ಮುಂದೆ ಬನ್ನಿ ಗುರುಗಳೇ.
ಮಾತಾಡೋಣ ಈಗ.
ಆಪದೆ.
ಇವತ್ತು ಭಗವಂತನಾದ ವರಹ ಸ್ವಾಮಿಗೆ ಪಟ್ಟಾಭಿಷೇಕವನ್ನು ನೆರವೇರಿಸಲಾಗಿದೆ. ರೇವತಿ ನಕ್ಷತ್ರ ಭಗವಂತ ಭೂದೇವಿಯನ್ನ ಹಿರಣ್ಯಾಕ್ಷದಿಂದ ಕಾಪಾಡಿರ್ತಕ್ಕಂಥ ನಕ್ಷತ್ರ ಆಗಿರುತ್ತೆ. ಅದಕ್ಕೆ ಪ್ರತಿ ಮಾಸ ನಾವು ಈ ನಕ್ಷತ್ರದಲ್ಲಿ ಭಗವಂತನಿಗೆ ಕ್ಷೀರಾಭಿಷೇಕವನ್ನು ಮಾಡ್ತೀವಿ, ಪುಷ್ಪಾಭಿಷೇಕವನ್ನು ಮಾಡ್ತೀವಿ. ಇವತ್ತಿನ ಮತ್ತೊಂದು ವಿಶೇಷ ಅಂದರೆ, ಈ ತಿಂಗಳು ನಾವು ಈಗಾಗಲೇ ಹಿಂದೆ ಇಲ್ಲಿ ವೀರಬಲ್ಲಾಳ ದೇವ ದೇವಲದೇವಿ ಮಹಾರಾಣಿ ಇಲ್ಲಿ ಮೂರನೇ ಪ್ರಾಕಾರದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು. ಕಾಲಾಂತರದಲ್ಲಿ ವಿಧರ್ಮೀಯರ ದಾಳಿಯಿಂದ ಎಲ್ಲ ನಾಶ ಆಗೋಯ್ತು. ಒಂದು ಸ್ಕೆಲಿಟನ್ ಥರ ಉಳ್ಕೊಂಡಿತ್ತು. ನಾನು ನಾನು ನೋಡಿದಾಗ ಮೂವತ್ತು ವರ್ಷದ ಹಿಂದೆ ಅದು ಅಷ್ಟೇ. ಸಪ್ತಮಾತೃಕೆ ದೇವಸ್ಥಾನ ಇತ್ತು ಅಂತಲೂ ಹೇಳ್ತಾ ಇದ್ರು ಬಾಲಗೋಪಾಲ್ ಜೋಯಿಸರು. ಅದಕ್ಕೆ ಅಷ್ಟಮಂಗಲ ಪ್ರಶ್ನೆ ಕೇಳಿದಾಗ ಎಲ್ಲ ಮಹಾಲಕ್ಷ್ಮಿ ದೇವಸ್ಥಾನವನ್ನು ಪುನರುತ್ಥಾನ ಮಾಡಿ, ಮತ್ತೆ ಕ್ಷೇತ್ರಪಾಲಿನಿ ಗಣೇಶನ ದೇವಸ್ಥಾನ ಪುನರುತ್ಥಾನ ಮಾಡಿ, ಪ್ರಾಕಾರದ ಆಚೆ ಮೂರನೇ ಪ್ರಾಕಾರದ ಆಚೆ ಅದು, ಹಾಗೂ ಕಲ್ಯಾಣಿ ಪಕ್ಕ ಸಪ್ತಮಾತೃಕೆಯರನ್ನ ಪ್ರತಿಷ್ಠೆ ಮಾಡಬೇಕು ಅಂತ ಆಜ್ಞೆ ಮಾಡ್ಯಾನ ಭಗವಂತ.
ಸರ್ ಬನ್ನಿ, ಎಲ್ಲಾರು ನಿಲ್ಬೇಡಿ.
ಈ ಎಲ್ಲ.